ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಆಧುನಿಕ ಆರ್ಥಿಕತೆಯಲ್ಲಿ ಹಣವು ತನ್ನದೇ ಆದಂತಹ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಈ ಹಣ ವಿನಿಮಯ ಸಾಧನ ಅಷ್ಟೇ ಅಲ್ಲ, ಮೌಲ್ಯಮಾಪನವನ್ನು ಮಾಡುವಲ್ಲಿ ಪ್ರಮುಖ ಕಾರ್ಯವನ್ನು ವಹಿಸುತ್ತೆ. ಇಂತಹ ಹಣವು ಮೂರು ಪ್ರಭೇದಗಳಲ್ಲಿ ಕಂಡುಬರುತ್ತೆ. ಮೊದಲನೆಯದು ಲೋಹದ ಹಣ, ಎರಡನೆಯದು ಕಾಗದದ ಹಣ ಹಾಗೂ ಮೂರನೆಯದು ಸಾಲರೂಪದ ಹಣ. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಲೋಹದ ಹಣವು ಚಿನ್ನ, ಬೆಳ್ಳಿ, ಕಂಚು, ನಿಕ್ಕಲ್ ಇತ್ಯಾದಿಗಳಿಂದ ಮಾಡಿದಂತಹ ಲೋಹಗಳಿಂದ ಕೂಡಿರುತ್ತೆ. ಈ ಲೋಹದಿಂದ ತಯಾರಿಸಲ್ಪಟ್ಟಂತಹ ನಾಣ್ಯಗಳು ನಿರ್ದಿಷ್ಟವಾದ ತೂಕ, ಗಾತ್ರ, ಆಕಾರ, ಗುಣಮಟ್ಟವನ್ನು ಹೊಂದಿರುತ್ತೆ. ಅಷ್ಟೇ ಅಲ್ಲ, ಈ ನಾಣ್ಯಗಳ ಮೌಲ್ಯವನ್ನು ಸರ್ಕಾರವೇ ನಿಗದಿಪಡಿಸುತ್ತೆ. ಈ ನಾಣ್ಯಗಳ ತಯಾರಿಕೆಯು ಸರ್ಕಾರದ ಸ್ವಾಮ್ಯದಲ್ಲಿರುತ್ತೆ. ಈ ಚಲಾವಣೆಯಲ್ಲಿರ್ತಕ್ಕಂತಹ ನಾಣ್ಯಗಳು ಒಂದೇ ಲೋಹದಿಂದ ತಯಾರಿಸಲ್ಪಟ್ಟಿದ್ದಲ್ಲಿ ಅದನ್ನು ಏಕಲೋಹ ಪದ್ಧತಿ ಹಾಗೂ ಎರಡು ಲೋಹದಿಂದ ಈ ನಾಣ್ಯಗಳು ತಯಾರಿಸಲ್ಪಟ್ಟಿದ್ದರೆ ಅದನ್ನು ದ್ವಿಲೋಹ ಪದ್ಧತಿ ಅಂತ ಹೇಳಿ ಕರೆಯಲಾಗುತ್ತೆ. ಈ ನಾಣ್ಯಗಳನ್ನು ಎರಡು ವಿಭಾಗಗಳಾಗಿ ವಿಭಾಗಿಸಲಾಗಿದೆ. ಮೊದಲನೆಯದು ಪ್ರಧಾನ ನಾಣ್ಯಗಳು, ಎರಡನೆಯದು ಸಂಕೇತ ನಾಣ್ಯಗಳು. ಈ ಪ್ರಧಾನ ನಾಣ್ಯಗಳು ಅಂತ ಹೇಳಿದ್ರೆ ಇದು ಹೆಚ್ಚು ಬೆಲೆ ಬಾಳುವಂತಹ ಲೋಹಗಳಿಂದ ಮಾಡಲ್ಪಟ್ಟಿರುತ್ತೆ. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಚಿನ್ನ ಹಾಗೂ ಬೆಳ್ಳಿ ಉಳಿದ ಲೋಹಗಳಿಗೆ ಹೋಲಿಸಿದರೆ ಇದರ ಮೌಲ್ಯ ಸಾಮಾನ್ಯವಾಗಿ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ಪ್ರಧಾನ ನಾಣ್ಯಗಳನ್ನು ಚಿನ್ನ ಹಾಗೂ ಬೆಳ್ಳಿಯಿಂದ ತಯಾರಿಸಲಾಗಿರುತ್ತೆ. ಸೊ ನಾಣ್ಯಗಳನ್ನು ಚಿನ್ನದಿಂದ ಮಾಡಿದರೆ ಅದನ್ನು ಸುವರ್ಣ ಪದ್ಧತಿ ಅಂತ ಹೇಳಿ ಕರೀತಾರೆ. ಹಾಗೆ ಬೆಳ್ಳಿಯಿಂದ ಮಾಡಿದರೆ ಅದನ್ನು ಬೆಳ್ಳಿ ಪದ್ಧತಿ ಅಂತ ಹೇಳಿ ಕರೆಯಲಾಗುತ್ತೆ. ಅಷ್ಟೇ ಅಲ್ಲ, ಈ ಪ್ರಧಾನ ನಾಣ್ಯಗಳು ಅಪರಿಮಿತ ಗೌರವವನ್ನು ಹೊಂದಿರುತ್ತೆ. ಇದು ಹೆಚ್ಚಿನ ಪ್ರಮಾಣದಲ್ಲಿ, ಎಷ್ಟೇ ಪ್ರಮಾಣದಲ್ಲಿ ಇದನ್ನು ಪಾವತಿ ಮಾಡಿದ್ರೂ ಸಹ ಜನತೆ ಇದನ್ನು ಸ್ವೀಕರಿಸುತ್ತೆ. ಎರಡನೆಯದು ಸಂಕೇತ ನಾಣ್ಯಗಳು, ಟೋಕನ್ ಕಾಯಿನ್ಸ್ ಅಂತ ಹೇಳಿ ಕರೀತಾರೆ. ಈ ಸಂಕೇತ ನಾಣ್ಯಗಳನ್ನು ಕೆಳದರ್ಜೆಯ ಲೋಹದಿಂದ ಮಾಡಲಾಗಿರುತ್ತೆ. ಅಂತಂದರೆ ಕಂಚು, ನಿಕ್ಕಲ್ ಈ ಥರದ ಲೋಹಗಳಿಂದ ಇದನ್ನು ತಯಾರು ಮಾಡಿರ್ತಾರೆ. ಇದಕ್ಕೆ ಪ್ರಮುಖವಾದಂತಹ ಉದಾಹರಣೆ ಅಂತ ಹೇಳಿದ್ರೆ 1 ರೂಪಾಯಿ ನಾಣ್ಯ, 2 ರೂಪಾಯಿ ನಾಣ್ಯ, ಇದು ನಿಕ್ಕಲ್ನಿಂದ ಮಾಡಿರುವಂತಹ ನಾಣ್ಯಗಳು. ಹಾಗೆ 5 ರೂಪಾಯಿ ನಾಣ್ಯಗಳೆಲ್ಲ ಸಾಮಾನ್ಯವಾಗಿ ಕಂಚು ಹಾಗೂ ನಿಕ್ಕಲ್ ಎರಡರಿಂದನೂ ಮಾಡಿರ್ತಾರೆ. ಇಂತಹ ನಾಣ್ಯಗಳ ಬಾಹ್ಯ ಮೌಲ್ಯವು ಅವುಗಳ ಆಂತರಿಕ ಮೌಲ್ಯಕ್ಕಿಂತ ಹೆಚ್ಚಾಗಿರುತ್ತೆ. ಅಂತಂದರೆ 1 ರೂಪಾಯಿ ನಾಣ್ಯವನ್ನು ತಯಾರಿಸಬೇಕಾದ್ರೆ ಅದಕ್ಕೆ 1 ರೂಪಾಯಿಗಿಂತ ಹೆಚ್ಚಿನ ಮೌಲ್ಯವನ್ನು ಸರ್ಕಾರ ವಿನಿಯೋಗಿಸಿರುತ್ತೆ ಅಂತ ಹೇಳಿ. ಈ ಈ ನಾಣ್ಯಗಳು ಮಿತ ಗೌರವವನ್ನು ಹೊಂದಿರುತ್ತೆ. ಅಷ್ಟೇ ಅಲ್ಲ, ಈ ನಾಣ್ಯಗಳಿಂದ ಮಾಡುವ ಪಾವತಿಯನ್ನು ಒಂದು ಮಿತಿಯ ನಂತರ ಜನತೆ ಏನು ಮಾಡಬಹುದು, ತಿರಸ್ಕರಿಸ್ಬೋದು. ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್, ನೀವು 1 ಲಕ್ಷ ರೂಪಾಯಿಯನ್ನು ಯಾರಿಗಾದರೂ ಕೊಡಬೇಕಾಗಿರುತ್ತೆ ಅಂತ ಅಂದ್ಕೊಳ್ಳಿ. ನೀವು ಬರೀ 5-5 ರೂಪಾಯಿ ಕಾಯಿನ್ನೇ ಇರ್ತಕ್ಕಂತಹ 1 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟರೆ ಅವ್ರು ತಗೋತಾರಾ? ಇಲ್ಲ. 5-5 ರೂಪಾಯಿ ಕಾಯಿನೇ ಇದೆ ಅಂತ ಹೇಳಿ ಅವರು ಅದನ್ನು ತಿರಸ್ಕರಿಸ್ಬೋದು. ಅಂದರೆ ಸಾಮಾನ್ಯವಾಗಿ ಸಣ್ಣ ಪುಟ್ಟ ವಿನಿಮಯ ಮಾಧ್ಯಮಗಳಿಗೆ ಈ ನಾಣ್ಯಗಳನ್ನು ಬಳಸ್ತಾರೆ. ಆದರೆ ಹೆಚ್ಚು ಪಾವತಿಯನ್ನು ಮಾಡಬೇಕಾದ್ರೆ ಒಂದು ಮಿತಿಯ ನಂತರ ಇಂತಹ ನಾಣ್ಯಗಳನ್ನು, ಅಂದರೆ ಸಂಕೇತ ನಾಣ್ಯಗಳನ್ನು ತಿರಸ್ಕರಿಸ್ತಾರೆ. ಅಷ್ಟೇ ಅಲ್ಲ, ಭಾರತದಲ್ಲಿ 1 ರೂಪಾಯಿ ನಗದು ಹಣ ಹಾಗೂ ಮತ್ತಿತರ ಸಣ್ಣ ನಗದು ಹಣವನ್ನು ಮಾಡುವಂತಹ ಅಧಿಕ ಪ್ರಮಾಣದ ಪಾವತಿಯನ್ನು ತಿರಸ್ಕರಿಸ್ಬೋದು. ಇದನ್ನೇ ನಾನು ಈಗಾಗಲೇ ಹೇಳಿದ್ದು. ಈ ಸಂಕೇತ ನಾಣ್ಯವನ್ನು ಶಾಸನಬದ್ಧ ಹಣ ಅಂತ ಹೇಳಿ ಕರೆಯುತ್ತಾರೆ. ಅಷ್ಟೇ ಅಲ್ಲ, ಆಜ್ಞಾಧಾರಕ ಹಣ ಅಂತೇಳಿ ಕೂಡ ಕರೀತಾರೆ. ಸರ್ಕಾರದ ಆಜ್ಞೆ ಅಥವಾ ಶಾಸನದ ಮೂಲಕ ಮೌಲ್ಯ ಪಡೆಯುವಂತಹ ಇಂತಹ ಹಣವು ಮಿತ ಗೌರವವನ್ನು ಹೊಂದಿರುತ್ತೆ. ಎರಡನೆಯದು ಕಾಗದದ ಹಣ. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಸರ್ಕಾರದ ಖಜಾನೆ ಹಾಗೂ ಕೇಂದ್ರ ಬ್ಯಾಂಕ್ ಇವುಗಳಿಂದ ಮುದ್ರಿತಗೊಳ್ಳುವಂತಹ ಕರೆನ್ಸಿ ನೋಟುಗಳಿಗೆ ನಾವು ಕಾಗದದ ಹಣ ಅಂತೇಳಿ ಕರೀತೇವೆ. ಇದರಲ್ಲಿ 1 ರೂಪಾಯಿ ನೋಟುಗಳನ್ನು ಸರ್ಕಾರ ಹಾಗೂ ಇನ್ನುಳಿದ ಹೆಚ್ಚು ಮೌಲ್ಯದ ನೋಟುಗಳನ್ನು, ಅಂದರೆ 50 ರೂಪಾಯಿ, 20 ರೂಪಾಯಿ, 100 ರೂಪಾಯಿ, 500 ರೂಪಾಯಿ ಈ ಥರ ಹೆಚ್ಚು ಮೌಲ್ಯದ ನೋಟುಗಳನ್ನು ರಿಸರ್ವ್ ಬ್ಯಾಂಕ್ ಇಂಡಿಯಾ ಇವುಗಳಿಂದ ಇದು ಮುದ್ರಿತಗೊಳ್ಳುತ್ತೆ. ಈ ನೋಟು ಮುದ್ರಣವು ಯಾವಾಗಲೂ ಕೇಂದ್ರ ಬ್ಯಾಂಕಿನ ಸ್ವಾಮ್ಯದಲ್ಲಿರುತ್ತೆ. ಈ ಕಾಗದದ ಹಣದ ಲಕ್ಷಣಗಳೇನು ಅಂತಂದರೆ, ಈ ಕಾಗದದ ಹಣವು ಅಪರಿಮಿತ ಗೌರವವನ್ನು ಹೊಂದಿರುತ್ತೆ. ಎಷ್ಟೇ ಪ್ರಮಾಣದಲ್ಲಿ ನಾವು ಹಣವನ್ನು ಜನತೆಗೆ ಕೊಟ್ಟರೂ ಕೂಡ ಜನತೆ ಏನು ಮಾಡುತ್ತೆ, ಅದನ್ನು ಸ್ವೀಕರಿಸುತ್ತೆ. ಅಷ್ಟೇ ಅಲ್ಲ, ಇದು ಆಜ್ಞಾಧಾರಕ ಹಣ ಆಗಿರೋದ್ರಿಂದ ಜನತೆ ಇದನ್ನು ಸ್ವೀಕರಿಸುತ್ತೆ. ಹಾಗಾಗಿ ಈ ಹಣವನ್ನು ಶಾಸನಬದ್ಧ ಹಣ ಅಂತ ಹೇಳಿ ಕರೀತಾರೆ. ಅಷ್ಟೇ ಅಲ್ಲ, ಈ ಕಾಗದದ ಹಣದ ನೀಡಿಕೆಯನ್ನು ಕೇಂದ್ರ ಬ್ಯಾಂಕ್ ನಿರ್ವಹಿಸೋದ್ರಿಂದ ಇದನ್ನು ನಿರ್ವಹಿತ ಪದ್ಧತಿ ಅಂತ ಹೇಳಿ ಕರೆಯಲಾಗುತ್ತೆ. ಈ ಕಾಗದದ ಹಣದ ಪದ್ಧತಿಯು ಕೇವಲ ಕಾಗದದ ನೋಟುಗಳನ್ನಲ್ಲದೆ ಚಲಾವಣೆಯಲ್ಲಿ ಸಂಕೇತ ನಾಣ್ಯಗಳನ್ನು ಸಹ ಒಳಗೊಂಡಿರುತ್ತೆ. ಸಂಕೇತ ನಾಣ್ಯಗಳು ಅಂತಂದರೆ ಈಗಾಗಲೇ ನೀವು ತಿಳಿದುಕೊಂಡ ರೀತಿ ಕೆಳದರ್ಜೆಯ ಲೋಹಗಳಿಂದ ಮಾಡಿರುವಂತಹ ನಾಣ್ಯಗಳು. ಕೆಳದರ್ಜೆಯ ಲೋಹಗಳು ಅಂತ ಹೇಳಿದ್ರೆ ಕಂಚು ಹಾಗೂ ನಿಕ್ಕಲ್. ಇನ್ನು ಈ ಕಾಗದದ ಹಣದ ಅನುಕೂಲಗಳು. ಈ ಲೋಹಕ್ಕೆ ಹೋಲಿಸಿದರೆ, ಅಂದರೆ ಲೋಹದ ನಾಣ್ಯಗಳಿಗೆ ಹೋಲಿಸಿದರೆ ಕಾಗದದ ಹಣ ನೀಡಿಕೆಯು ಅಗ್ಗವಾಗಿರೋದ್ರಿಂದ ಕಾಗದದ ಹಣವು ಯಾವಾಗಲೂ ಮಿತವ್ಯಯವಾಗಿರುತ್ತೆ. ಅಷ್ಟೇ ಅಲ್ಲ, ಇದು ಇದು ಹಣದ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸೋದ್ರಿಂದ ಅಮೂಲ್ಯ ಲೋಹದ ಮಿತವ್ಯಯವನ್ನು ಉಂಟು ಮಾಡುತ್ತೆ. ಅಷ್ಟೇ ಅಲ್ಲ, ಇದು ಅಧಿಕ ಸ್ಥಿತಿಸ್ಥಾಪಕತ್ವವನ್ನು ಹೊಂದಿದ್ದು ಯುದ್ಧ ಪರಿಸ್ಥಿತಿ ಇತ್ಯಾದಿ ಸಂದರ್ಭಗಳಲ್ಲಿ ನಮ್ಮ ಅಗತ್ಯತೆಗೆ ತಕ್ಕಂತೆ ಹೆಚ್ಚಿನ ಪ್ರಮಾಣದಲ್ಲಿ ಕರೆನ್ಸಿ ನೋಟುಗಳನ್ನು ಮುದ್ರಿಸಿಕೊಳ್ಳುವುದರ ಮೂಲಕ ಹಣದ ನೀಡಿಕೆಯನ್ನು ನಾವು ಸುಲಭವಾಗಿ ಹೆಚ್ಚಿಸಿಕೊಳ್ಬಹುದು. ಅಷ್ಟೇ ಅಲ್ಲ, ಈ ಕಾಗದದ ಹಣದ ನೀಡಿಕೆ ಹಾಗೂ ಬೇಡಿಕೆ ಇವುಗಳ ನಡುವೆ ಸಮತೋಲನವನ್ನು ಉಂಟು ಮಾಡೋದ್ರಿಂದ ಹಣಕಾಸಿನ ಅಧಿಕಾರಿಗಳು ಬೆಲೆಯ ಮಟ್ಟವನ್ನು ಸ್ಥಿರಗೊಳಿಸಬಹುದು. ಅಷ್ಟೇ ಅಲ್ಲ, ಇದರ ಪ್ರಮುಖವಾದಂತಹ ಲಕ್ಷಣ ಅಂತ ಹೇಳಿದ್ರೆ ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಬೇಡಿಕೆ ಹಾಗೂ ನೀಡಿಕೆ ಇವುಗಳ ನಡುವೆ ಅಸಮತೋಲನ ಉಂಟಾದರೆ ವಿದೇಶಿ ವಿನಿಮಯ ದರದಲ್ಲಿ ತಕ್ಷಣ ಏನು ಮಾಡ್ಬೋದು, ಸಮತೋಲನವನ್ನು ಉಂಟು ಮಾಡ್ಬೋದು. ಅಷ್ಟೇ ಅಲ್ಲ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಈ ಕಾಗದದ ಹಣವನ್ನು ಸುಲಭವಾಗಿ ನಾವು ಸಾಗಿಸಬಹುದು. ಇನ್ನು ಈ ಕಾಗದದ ಹಣ ಹೇಗೆ ಅನುಕೂಲತೆಗಳನ್ನು ಹೊಂದಿದೆಯೋ ಹಾಗೆ ಇದರಿಂದ ಅನಾನುಕೂಲಗಳು ಸಹ ಇದೆ. ಅದೇನು ಅಂತಂದರೆ, ಇದು ಹೆಚ್ಚು ಸ್ಥಿತಿಸ್ಥಾಪಕತ್ವವನ್ನು ಹೊಂದಿರೋದ್ರಿಂದ ಹಣದುಬ್ಬರಕ್ಕೆ ಅವಕಾಶ ಮಾಡಿಕೊಡುತ್ತೆ. ಸೊ ಅಗತ್ಯ ಬಿದ್ದಾಗ ನಮಗೆ ಬೇಕಾದಷ್ಟು ಹಣದ ನೀಡಿಕೆಯನ್ನು ಹೆಚ್ಚಿಸಬಹುದಾದ ಕಾರಣದಿಂದ ಒಮ್ಮೊಮ್ಮೆ ಮಿತಿಮೀರಿದ ಕಾಗದದ ಹಣದ ನೀಡಿಕೆಯಿಂದಾಗಿ ಬೆಲೆ ಹೆಚ್ಚಳ ಉಂಟಾಗಬಹುದು. ಅಷ್ಟೇ ಅಲ್ಲ, ಮಿತಿಮೀರಿದ ಹಣದುಬ್ಬರದಿಂದ ಜನತೆ ಹಣದಲ್ಲಿ ನಂಬಿಕೆಯನ್ನು ಕಳೆದುಕೊಂಡಾಗ ಕಾಗದದ ಹಣ ಜನತೆಯಿಂದ ಅಪಾತ್ರಕ್ಕೆ ಗುರಿಯಾಗಬಹುದು. ಹಾಗೂ ಲೋಹದ ನಾಣ್ಯಗಳಿಗೆ ಹೋಲಿಸಿದರೆ ಇದರ ಬಾಳಿಕೆ ಸಾಮಾನ್ಯವಾಗಿ ಕಡಿಮೆ ಇರುತ್ತೆ. ಇನ್ನು ಕಾಗದದ ಹಣವು ಸ್ವಯಂಚಾಲಿತವಾಗಿ ಕಾರ್ಯನಿರ್ವಹಿಸೋದಿಲ್ಲ. ಪ್ರತಿಯಾಗಿ ಇದು ನಿರ್ವಹಣಾ ಪದ್ಧತಿಗೆ ಒಳಪಡೋದ್ರಿಂದ ಹಣಕಾಸಿನ ಅಧಿಕಾರಿಗಳು ಬಹಳ ಜಾಗರೂಕತೆಯಿಂದ ಕಾಗದದ ಹಣವನ್ನು ವ್ಯವಸ್ಥೆಗೊಳಿಸಬೇಕು ಹಾಗೂ ನಿಯಂತ್ರಣಗೊಳಿಸಬೇಕು. ಇದಿಷ್ಟು ಕಾಗದದ ಹಣದ ನ್ಯೂನ್ಯತೆಗಳು. ಇನ್ನು ಬ್ಯಾಂಕ್ ಹಣ, ಈ ಹಣದಲ್ಲಿ ಮೂರು ರೀತಿಯ ವಿಧಗಳು. ಒಂದು ಪ್ರಧಾನ ಹಣ, ಅದರಲ್ಲಿ ಪ್ರಧಾನ ಹಣ ಅಥವಾ ಲೋಹದ ಹಣದಲ್ಲಿ ಪ್ರಧಾನ ನಾಣ್ಯಗಳು ಹಾಗೂ ಸಂಕೇತ ನಾಣ್ಯಗಳು ಎಂಬ ಎರಡು ವಿಧಗಳು ಬರುತ್ತೆ. ಎರಡನೆಯದು ಕಾಗದದ ಹಣ, ಅದರ ಅನುಕೂಲಗಳು ಹಾಗೂ ಅನಾನುಕೂಲಗಳ ಬಗ್ಗೆ ಈಗ ತಿಳಿದುಕೊಂಡ್ರಿ. ಮೂರನೆಯದು ಸಾಲ ರೂಪದ ಹಣ. ಈ ಸಾಲ ರೂಪದ ಹಣಕ್ಕೆ ಮತ್ತೊಂದು ಹೆಸರಿದೆ, ಅದೇ ಬ್ಯಾಂಕ್ ಹಣ. ಸೊ ಬ್ಯಾಂಕ್ ಹಣ ಅಂತಂದರೆ ಇಷ್ಟೇ, ನಾವು ಬ್ಯಾಂಕ್ನಲ್ಲಿ ಇಟ್ಟಿರ್ತಕ್ಕಂತಹ ಠೇವಣಿ ಹಣ. ಇದನ್ನು ನಾವು ಚೆಕ್ ಹಾಗೂ ಡ್ರಾಫ್ಟ್ ಇತ್ಯಾದಿ ಸಾಧನಗಳ ಮುಖಾಂತರ ಏನು ಮಾಡಬಹುದು, ಪಡೆದುಕೊಳ್ಳಬಹುದು. ಅಷ್ಟೇ ಅಲ್ಲ, ನಮಗೆ ಇಷ್ಟ ಬಂದಾಗ ನಮ್ಮ ಖಾತೆಯಲ್ಲಿರ್ತಕ್ಕಂತಹ ಹಣವನ್ನು ನಾವು ಯಾವಾಗ ಬೇಕಾದರೂ ಏನು ಮಾಡಬಹುದು, ಹಿಂತೆಗೆದುಕೊಳ್ಳಬಹುದು. ಇದೇ ಬ್ಯಾಂಕ್ ಹಣ. ಅಷ್ಟೇ ಅಲ್ಲ, ಈ ಬ್ಯಾಂಕ್ ಹಣವನ್ನು ಬೇರೊಬ್ಬರಿಗೆ ನಾವು ವರ್ಗಾಂತರಿಸಬಹುದು. ಇವಾಗ ಆಲ್ರೆಡಿ ನಿಮಗೆಲ್ಲರೂ ಆನ್ಲೈನ್ ಪೇಮೆಂಟ್ ಅಂತ ಹೇಳಿ ಪ್ರತಿಯೊಬ್ಬರೂ ಫೋನ್ಪೇ, ಗೂಗಲ್ ಪೇ ಇದನ್ನೆಲ್ಲ ಬಳಸ್ತೀರ. ಸೊ ಇದು ಬ್ಯಾಂಕ್ ಹಣದ ಒಂದು ವಿಧ.
ಈ ಸಾಧನಗಳು ವಾಸ್ತವಿಕ ಹಣವಾಗಿಲ್ಲದಿದ್ದರೂ ಸಹ ಕೊಳ್ಳುವಿಕೆಗಾಗಿ ಪಾವತಿಸಲ್ಪಡುವಂತಹ ಹಣದ ಕಾರ್ಯವನ್ನು ಮಾಡೋದ್ರಿಂದ ಇವು ಸಮೀಪ ಹಣವಾಗಿದೆ. ಅಷ್ಟೇ ಅಲ್ಲ, ಈ ಸಾಲ ರೂಪದ ಅಥವಾ ವಿನಿಮಯ ಮಾಧ್ಯಮದ ಲಕ್ಷಣ ಹೊಂದಿರೋದ್ರಿಂದ ಇದನ್ನು ಠೇವಣಿ ಹಣ ಅಂತ ಹೇಳಿ ಕೂಡ ಕರೀತಾರೆ. ಅಷ್ಟೇ ಅಲ್ಲ, ಈ ಬ್ಯಾಂಕ್ ಹಣ ಹಾಗೂ ಸಾಲ ರೂಪದ ಹಣ ಸರ್ವಮಾನ್ಯತೆಯನ್ನು ಹೊಂದಿರೋದಿಲ್ಲ. ಯಾಕಂದರೆ ಕೆಲವರು ಚೆಕ್ ಮೂಲಕ ಹಣದ ಪಾವತಿಯನ್ನು ತಿರಸ್ಕರಿಸಬಹುದು. ಅಂತಂದರೆ ಕೆಲವ್ರಿಗೆ ಚೆಕ್ ಕೊಟ್ಟರೆ ಅವರು ಹಣವನ್ನು ಬೇಡ, ನಮಗೆ ಕ್ಯಾಶೇ ಕೊಡಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಆನ್ಲೈನ್ ಪೇಮೆಂಟ್ ಮಾಡ್ತೀವಿ ಅಂತ ಅಂದರೆ ಅದಕ್ಕೆ ಒಪ್ಕೊಳ್ಳಲ್ಲ, ಅವರು ಕಾಗದದ ಹಣವನ್ನೇ ಬಯಸ್ತಾರೆ. ಸೊ ಹೀಗಾಗಿ ಇದು ಎಲ್ಲ ಕಡೆಯೂ ಸರ್ವಮಾನ್ಯತೆಯನ್ನು ಹೊಂದಿಲ್ಲ. ಆದರೆ ಆಧುನಿಕ ಪ್ರಪಂಚದಲ್ಲಿ ಒಟ್ಟು ಹಣದ ನೀಡಿಕೆಯ ಬಹುಪಾಲು ಸಾಲ ರೂಪದ ಹಣವಿರೋದು ಕಂಡುಬರುತ್ತೆ. ಆದರೆ ಅನೇಕ ಹಿಂದುಳಿದ ರಾಷ್ಟ್ರಗಳಲ್ಲಿ ಒಟ್ಟು ಹಣದ ನೀಡಿಕೆಯು ಹೆಚ್ಚಿನ ಭಾಗದ ಕರೆನ್ಸಿ ಹಣವನ್ನು ಹೊಂದಿರೋದು ಕಂಡುಬರುತ್ತೆ. ಅಂದರೆ ಅಭಿವೃದ್ಧಿ ಹೊಂದಿದಂತಹ ರಾಷ್ಟ್ರಗಳಲ್ಲಿ ತಂತ್ರಜ್ಞಾನ ಹಾಗೂ ಸಾಕ್ಷರತೆ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಕ್ಕಂತಹ ರಾಷ್ಟ್ರಗಳಲ್ಲಿ ಈ ಬ್ಯಾಂಕ್ ಹಣ ಹೆಚ್ಚು ಕಾರ್ಯನಿರ್ವಹಿಸುತ್ತೆ. ಅದೇ ರೀತಿ ಹಿಂದುಳಿದ ರಾಷ್ಟ್ರಗಳಲ್ಲಿ, ತಂತ್ರಜ್ಞಾನ ಸ್ವಲ್ಪ ಹಿಂದುಳಿದಿರ್ತಕ್ಕಂತಹ ರಾಷ್ಟ್ರಗಳಲ್ಲಿ ಹಾಗೂ ಸಾಕ್ಷರತೆಯ ಪ್ರಮಾಣ, ಈ ಬ್ಯಾಂಕ್ ಹಣವನ್ನು ಹೇಗೆ ವರ್ಗಾಯಿಸಬೇಕು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಇಲ್ಲದಂತಹ ರಾಷ್ಟ್ರಗಳಲ್ಲಿ ಇಂದಿಗೂ ಸಹ ಕರೆನ್ಸಿ ಹಣವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಜನರು ಬಳಸೋದನ್ನು ನಾವು ಕಾಣಬಹುದು. ಇದಿಷ್ಟು ಹಣದ ವಿವಿಧ ಪ್ರಭೇದಗಳು. ಬಹುಶಃ ಇದರಲ್ಲಿರ್ತಕ್ಕಂತಹ ಎಲ್ಲ ವಿಷಯಗಳು ನಿಮಗೆ ಅರ್ಥ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಎಲ್ಲರಿಗೂ ಧನ್ಯವಾದ.